ರೀ, ಬೆಳಿಗ್ಗೆ ಎದ್ದಾಗಿಂದ ಬರೀ ಪೇಪರ್ ಓದೋದೇ ಆಯ್ತಲ್ಲ, ಬನ್ನಿ ಕಾಫಿ ಕುಡೀರಿ.
ಏನೇ ನನ್ನ ಅರಗಿಣಿ, ಕಾಫಿ ತುಂಬಾ ಸೂಪರ್ ಆಗಿ ಮಾಡಿದ್ದೀಯ.
ಹೌದಾ, ಅಷ್ಟು ಚೆನ್ನಾಗಿದ್ಯಾ? ಮೊದಲು ಸ್ನಾನಕ್ಕೆ ನೀರು ರೆಡಿ ಮಾಡಿದ್ದೀನಿ, ಬಂದು ಸ್ನಾನ ಮಾಡಿಕೊಳ್ಳಿ, ದೇವಸ್ಥಾನಕ್ಕೆ ಹೋಗಬೇಕು.
ಇವತ್ತೇನು ವಿಶೇಷ ನನ್ನ ಸುಮಾ?
ಯಾವ ವಿಶೇಷವಿಲ್ಲ, ಮದುವೆ ಆದ ಹೊಸ ಜೋಡಿ ದೇವಸ್ಥಾನಕ್ಕೆ ಹೋದರೆ ಒಳ್ಳೇದಂತೆ.
ಈಗಿನ ಸಮಾಜದಲ್ಲಿ ದೇವರು ನಂಬಿದವರು ಯಾರೂ ಇಲ್ಲ ಸುಮಾ. ಹೊಸದಾಗಿ ಮದುವೆಯಾಗಿ ಸಿನಿಮಾ, ಪಾರ್ಕ್, ಕ್ಲಬ್ ಅಂತ ಸುತ್ತಾಡುವರೇ ಹೆಚ್ಚಾಯ್ತು. ನಿನ್ನಂತ ಹೆಂಡತಿ ಸಿಕ್ಕಿರುವ ನಾನೇ ಪೂರ್ವಜನ್ಮದ ಪುಣ್ಯವಂತ.
ಅಬ್ಬಾ, ಮಾತು ಸಾಕು, ಆದಷ್ಟು ಬೇಗ ಸ್ನಾನ ಮಾಡಿಕೊಂಡು ಬಂದರೆ ಬೇಗ ದೇವಸ್ಥಾನಕ್ಕೆ ಹೋಗಿ ಬರುವುದಲ್ಲ.
ಹೌದು ಚಿನ್ನ, ಇವತ್ತು ನಮ್ಮ ಮನೆ ದೇವರ ವಾರ. ನಾನು ಪೇಪರ್ ಓದುತ್ತಾ ಮರ್ದೇ ಬಿಟ್ಟಿದ್ದೆ.
ಸದ್ಯಕ್ಕೆ ಈಗಲಾದರೂ ನೆನಪಾಯ್ತಲ್ಲ, ಮತ್ತೆ ಸ್ನಾನ ಮಾಡುತ್ತೀರಾ ಏನು?
ಸ್ನಾನ ಇರಲಿ, ಒಂದು ಸಿಹಿಯಾದ ಮುತ್ತನ್ನು ಕೊಡುವೆಯಾ?
ಹೌದಾ, ಹತ್ತಿರ ಬರುವೀರಾ?
ಹಾ. ಹಾ.
ಆ.
ಪ್ರೇಮವೇ ಪ್ರೇಮವೇ. ಹೇ ಹೇ ಹೇ. ಆ.